ಫ್ಯಾಕ್ಟ್ ನಂಬರ್ 1, ಅಮೆಜಾನ್ ಕಂಪನಿಯು ಕೇವಲ 15 ಗಂಟೆಯಲ್ಲಿ $1 ಬಿಲಿಯನ್ ಸಂಪಾದಿಸುತ್ತಿದೆ. ಫ್ಯಾಕ್ಟ್ ನಂಬರ್ 2, ಬೋಯಿಂಗ್ ಎಂಬ ಪ್ರಖ್ಯಾತ ವಿಮಾನಗಳನ್ನು ತಯಾರಿಸುವ ಕಂಪನಿಯು 2030ರಲ್ಲಿ ಹಾರಾಡುವ ಕಾರ್ಗಳನ್ನು ಮಾರುತ್ತೇವೆ ಎಂದು ಹೇಳಿದೆ. ಫ್ಯಾಕ್ಟ್ ನಂಬರ್ 3, ಸುಮಾರು 70%ನಷ್ಟು ಸೂರ್ಯನು ಹೈಡ್ರೋಜನ್ ಗ್ಯಾಸ್ನಿಂದ ತಯಾರಾಗಿದ್ದಾನೆ. ಫ್ಯಾಕ್ಟ್ ನಂಬರ್ 4, ಭಾರತದ ಅತಿ ದೊಡ್ಡ ಪೋಸ್ಟ್ ಆಫೀಸ್ ಮುಂಬೈನಲ್ಲಿದೆ. ಫ್ಯಾಕ್ಟ್ ನಂಬರ್ 5, ಭಾರತದ ಅತಿ ದೊಡ್ಡ ಝೂ ಪಾರ್ಕ್ ಕೋಲ್ಕತ್ತಾನಲ್ಲಿದೆ. ಅದನ್ನು ಜಿಯೋಲಾಜಿಕಲ್ ಪಾರ್ಕ್ ಎಂದು ಕರೆಯಲಾಗುತ್ತದೆ. ಫ್ಯಾಕ್ಟ್ ನಂಬರ್ 6, ರಾಜಸ್ಥಾನ್ಗೆ ರಾಜ್ಯದ ಸ್ಥಾಯಿಯನ್ನು 1958ರಲ್ಲಿ ನೀಡಲಾಗಿತ್ತು. ಫ್ಯಾಕ್ಟ್ ನಂಬರ್ 7, ಒಯ್ಮೈಕಾನ್ ಎಂಬ ಈ ಪ್ರದೇಶ ರಷ್ಯಾನಲ್ಲಿದ್ದು ಪ್ರಪಂಚದ ಮಾನವ ಆವಾಸವಿರುವ ಅತಿ ಶೀತಲ ಪ್ರದೇಶವಾಗಿದೆ. ಇಲ್ಲಿ ಸುಮಾರು -88 ಡಿಗ್ರಿವರೆಗೆ ಟೆಂಪರೇಚರ್ ಹೋಗಿದೆ. ಇದು ಪ್ರಪಂಚದ ಅತ್ಯಂತ ಶೀತಲವಾಗಿ ಮಾನವ ನಿವಾಸವಿರುವ ಪ್ರದೇಶವಾಗಿದೆ. ಫ್ಯಾಕ್ಟ್ ನಂಬರ್ 8, ಪ್ರಪ್ರಥಮ ಬಾರಿಗೆ ಭಾರತ ರತ್ನ ಪ್ರಶಸ್ತಿಯನ್ನು ಪಡೆದ ವ್ಯಕ್ತಿಗಳು ಯಾರೆಂದರೆ ಸರ್ವೇಪಲ್ಲಿ ರಾಧಾಕೃಷ್ಣ, CV Raman ಮತ್ತು C Rajagopalachari. Fact number 9, 2024ರ ಪ್ರಪಂಚದ ಟಾಪ್ 5 ರಿಚೆಸ್ಟ್ ಮಹಿಳೆಯರು ಯಾರೆಂದರೆ ನಂಬರ್ 5 ಮ್ಯಾಕೆನ್ ಜೈ ಸ್ಕಾಟ್, ಇವರ ನೆಟ್ವರ್ತ್ 34.9 ಬಿಲಿಯನ್. ನಂಬರ್ 4 Jacqueline Mars 38 billion. Number 3 Julia coach 65.8 billion. Number 2 Alice Walton 72.7 billion. Number 1 Bettencourt Meyers 90.3 billion. Fact number 10, Bella ಎಂಬ ಈ ಒರಂಗುಟಾನ್ ಪ್ರಪಂಚದ ಅತ್ಯಂತ ಓಲ್ಡೆಸ್ಟ್ ಒರಂಗುಟಾನ್ ಆಗಿದೆ. ಇದು 1961ರಲ್ಲಿ ಹುಟ್ಟಿದ್ದು 1962ರಲ್ಲಿ ಸೈಂಟಿಸ್ಟ್ಗಳಿಗೆ ದೊರೆತಿದೆ ಅರಣ್ಯದಲ್ಲಿ. ಈಗ ಇದರ ವಯಸ್ಸು 63 ಆಗಿದೆ. ಸೊ ಫ್ರೆಂಡ್ಸ್, ಇದು ಈ ವಿಡಿಯೋ. ನನ್ನ ಕಂಟೆಂಟ್ ಇಷ್ಟವಾದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಮಾಡೋದನ್ನು ಮರೆಯಬೇಡಿ. Thanks for watching.